ರೈಸನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಿದ್ರೆ ಡಯಾಬಿಟಿಕ್ ಜಾಸ್ತಿ ಆಗುತ್ತೆ ಅನ್ನೋದು ಕೂಡ ಜನರಲ್ಲಿ ಕೂಡ ಒಂದು. ಆದರೆ ದೇಶೀಯ ಅಕ್ಕಿಗಳನ್ನು ಬಳಸೋದು, ಹೆಚ್ಚು ಪ್ರಮಾಣದಲ್ಲಿ ಬಳಸೋ ಮೂಲಕ ನಮ್ಮ ಡಯಾಬಿಟಿಕ್ ಅನ್ನ ಕಡಿಮೆ ಮಾಡಿಕೊಳ್ಬೋದು ಅನ್ನೋದು ಕೂಡ ಹಾಸನ ಮೂಲದ ಅವನಿ ಅವಾನಿ ಆರ್ಗ್ಯಾನಿಕ್ ಕೂಡ ಇದೊಂದು ಸಾಬೀತುಪಡಿಸಿದೆ ಅಂತ ಹೇಳ್ಬೋದು. ವಿಶೇಷವಾಗಿ ನಾವು ನೋಡಬಹುದಾಗಿದೆ, ಇವತ್ತು ಹಾಸನದ ಅವಾನಿ ಆರ್ಗ್ಯಾನಿಕ್ ಅಂತಕ್ಕಂಥದ್ದು ವಿವಿಧ ತಳಿಯ ಅಕ್ಕಿಗಳನ್ನ ಕೂಡ ಇದು ಇವತ್ತು ಪರಿ ದೇಶೀಯ ಅಕ್ಕಿಗಳನ್ನು ಕೂಡ ಪರಿಚಯಿಸಿದೆ. ವಿಶೇಷವಾಗಿ ನೋಡುವ ಈಶಾನ್ಯ ಭಾರತದಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಬರ್ತಕ್ಕಂಥ ಕಪ್ಪು ಅಕ್ಕಿ ಆಗಿರ್ಬೋದು, ಹಾಗೇನೆ ರಾಜಮುಡಿ ರೈಸ್ ಆಗಿರ್ಬೋದು, ಹಾಗೇನೆ ಕೆಂಪು ಅಕ್ಕಿ ಕೆಂಪು ಅಕ್ಕಿ ಆಗಿರ್ಬೋದು, ಹಾಗೇನೆ ನವರ ರೈಸ್ ಆಗಿರ್ಬೋದು, ಬ್ರೌನ್ ರೈಸ್ ಆಗಿರ್ಬೋದು, ಹಾಗೇನೆ ಸಿದ್ಧ ಸಣ್ಣ ರೈಸ್ ಅಂತ ಆಗಿರ್ಬೋದು, ಆಮೇಲೆ ದೋಸಾ ರೈಸ್ ಅಂತ ಆಗಿರ್ಬೋದು, ಹಾಗೇನೆ ಮಧು ಮಧು ಸಣ್ಣ ಮೊಸರು ರೈಸ್, ಅನೇಕವಾಗಿ ವಿವಿಧ ತಳಿಯ ರೈಸ್ಗಳನ್ನು ಕೂಡ ಅವರು ಇವತ್ತು ಮಾರ್ಕೆಟಿಂಗ್ ಅಲ್ಲಿ ಕೂಡ ಪರಿಚಯ ಮಾಡಿದ್ದಾರೆ. ವಿಶೇಷವಾಗಿ ಯಾರು ಡಯಾಬಿಟಿಕ್ ಅಂತ ಹೆದರ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಇಂಥ ರೈಸ್ಗಳನ್ನ ಹೆಚ್ಚು ಪ್ರಮಾಣದಲ್ಲಿ ಬಳಸುವ ಮೂಲಕ ತಮ್ಮ ಆರೋಗ್ಯವನ್ನು ಕೂಡ ಕಾಪಾಡಿಕೊಳ್ಬಹುದು. ಒಟ್ಟಾರೆಯಾಗಿ ಅಂತಾರಾಷ್ಟ್ರೀಯ ಏನು ಇವತ್ತು ಬೆಂಗಳೂರಿನ ಅರಮನೆ ಮೈದಾನ ಮೂರು ದಿನಗಳ ಕಾಲ ನಡೆಯಿತು. ಪ್ರತಿ ವರ್ಷನೂ ಕೂಡ ಅವಾನಿ ಆರ್ಗ್ಯಾನಿಕ್ ಅಂತಕ್ಕಂಥದ್ದು ಕೂಡ ತನ್ನ ಪ್ರಾಡಕ್ಟ್ ಜೊತೆಗೆ ಇಲ್ಲಿ ಇರ್ತದೆ. ಜೊತೆಗೆ ಇವತ್ತು ಸಾವಯವ ಸಿರಿಧಾನ್ಯ ಆಗಿರ್ಬೋದು, ಬೇರೆ ಸಾವಯವ ದೇಶೀಯ ಬೆಳೆಗಳಾಗಿರ್ಬೋದು, ಅವೆಲ್ಲವನ್ನು ಪರಿಚಯಿಸುವಂಥ ಕೆಲಸವನ್ನ ಅವಾನಿ ಆರ್ಗ್ಯಾನಿಕ್ ಮಾಡ್ತಾ ಬರ್ತಾ ಇದೆ. ಅವಾನಿ ಒಂದು
ಸರ್, ನಮಗೆ ಇಲ್ಲಿ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ಮೇಳಕ್ಕೆ ಬರ್ತಾ ಇರೋದ್ರಿಂದ ಬೇರೆ ಬೇರೆ ಜಿಲ್ಲೆ ಮತ್ತು ಬೇರೆ ಬೇರೆ ಸ್ಟೇಟ್ನಲ್ಲಿ ಯಾರು ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಮಾರ್ಕೆಟ್ ಮಾಡಬೇಕು, ಬ್ರಾಂಡ್ ಮಾಡಬೇಕು ಮತ್ತು ಎಕ್ಸ್ಪೋರ್ಟ್ ಮಾಡಬೇಕು ಅನ್ನೋ ಅಂಥವ್ರು, ಅದರದ್ದು ವ್ಯಾಲ್ಯೂ ಅಡಿಷನ್ ಮಾಡ್ತಕ್ಕ ಮಾಡಬೇಕು ಅನ್ನೋ ಅಂಥವ್ರಿಗೆ ರಾ ಮಟೀರಿಯಲ್ ಬೇಕು ಸರ್. ಅವ್ರಿಗೆ ಅಕ್ಕಿ ಇರ್ಬೋದು, ಸಿರಿಧಾನ್ಯ ಇರ್ಬೋದು, ಸಾವಯವ ಬೆಳೆದಿರ್ತಕ್ಕಂಥ ಕಾಳು ಬೇಳೆಗಳಿರ್ಬೋದು, ಮಸಾಲ ಪದಾರ್ಥಗಳಿರ್ಬೋದು, ಈ ಥರ ಉತ್ಪನ್ನಗಳನ್ನು ನಾವು ಪ್ರೊಡಕ್ಷನ್ನ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಎರಡು ಸಾವಿರ ರೈತರು ನಮ್ಮ ಜೊತೆಯಲ್ಲಿದ್ದಾರೆ, ಸರ್ಟಿಫೈಡ್ ಫಾರ್ಮರ್ಸ್ ಇದ್ದಾರೆ. ಅವರಿಂದ ಈ ಉತ್ಪನ್ನಗಳನ್ನು ಖರೀದಿ ಮಾಡಿ ನಾವು ಅದನ್ನು ಪ್ರಾಸೆಸಿಂಗ್ ಮಾಡಿ ಅದನ್ನು ಮಾರ್ಕೆಟ್ ಮಾಡಬೇಕು ಅಂತ ಹೊರಟಾಗ ಈ ಥರದ ಮೇಳಗಳು ನಮಗೆ ತುಂಬ ಹೆಲ್ಪ್ ಆಗ್ತಾ ಇದೆ. ಈ ಮೇಳಗಳನ್ನ ಸರ್ಕಾರ ಮಾಡ್ತಾ ಇರೋದ್ರಿಂದ ನಮಗೆ ಬೇರೆ ಗ್ರಾಹಕ ಅವ್ರಿಗೂ ಅನುಕೂಲ ಆಗ್ತದೆ, ನಮಗೆ ಮಾರ್ಕೆಟಿಂಗ್ ನಮಗೂ ಅನುಕೂಲ ಆಗ್ತಾ ಇದೆ. ಇದರಿಂದ ರೈತರಿಗೂ ಕೂಡ ಒಂದು ಒಳ್ಳೆ ಬೆಲೆ ಕೊಟ್ಟು ನಾವು ಕೊಂಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇದೆ. ನಮ್ಮಲ್ಲಿ ಇಂಡಿಯನ್ ಟ್ರೆಡಿಷನಲ್ ರೈಸ್ ಅಂತ ಒಂದು ಕಾನ್ಸೆಪ್ಟಲ್ಲಿ ಈ ದೇಸಿ ತಳಿ ಬಿತ್ತನೆ ಬೀಜಗಳನ್ನ ಸಂರಕ್ಷಣೆ ಮಾಡಿದ್ದೀವಿ. ಯಾಕೆ ಅಂತಂದ್ರೆ ಅವೇನಾರು ಒಂದ್ಸರಿ ಕಳೆದೋದ್ರೆ ಮತ್ತೆ ಆ ತಳಿಗಳು ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ. ಅದರಲ್ಲಿ ನಮ್ಮ ಹಾಸನ ಭಾಗದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ತಳಿಗಳು ಅಂತಂದರೆ ರಾಜಮುಡಿ ಇರ್ಬೋದು, ಕೆಂಪಕ್ಕಿ, ಆಮೇಲೆ ಗಂಸಾಲೆ, ಕಪ್ಪಕ್ಕಿ, ರತ್ನಚೂಡಿ, ಹೊಳೆಸಾಲ್ ಚಿಪ್ಪಿಗ, ಕ್ಯಾಸರಿ, ಮಧು ಸಣ್ಣ, ಸಿದ್ಧ ಸಣ್ಣ, ಈ ಥರ ಅನೇಕ ತಳಿ ಅಕ್ಕಿಗಳನ್ನು ನಾವು ಭತ್ತಗಳನ್ನು ಸಂರಕ್ಷಣೆ ಮಾಡಿ ರೈತರಿಗೆ ಕೊಟ್ಟು ಬೆಳೆಸ್ತಾ ಇದ್ದೀವಿ. ಅವರು ಅದನ್ನು ಸಾವಯವದಲ್ಲಿ ಬೆಳೆದ ಮೇಲೆ ಅದನ್ನು ಖರೀದಿ ಮಾಡಿ, ಅದನ್ನು ಸ್ಟೋರ್ ಮಾಡಿ, ಪ್ರಾಸೆಸಿಂಗ್ ಮಾಡಿ ಕಸ್ಟಮರ್ ತಲುಪಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಈ ಅಕ್ಕಿಗಳನ್ನು ಬಳಸೋದ್ರಿಂದ ಅನುಕೂಲ ಏನಾಗುತ್ತೆ ಅಂತಂದರೆ, ಈಗ ಹೈಬ್ರಿಡ್ ಅಕ್ಕಿ ತಿಂದರೆ ನಮಗೆ ಇಮಿಡಿಯೇಟಾಗಿ ಅದು ಶುಗರು ನಮ್ಮ ರಕ್ತಕ್ಕೆ ಸೇರುತ್ತೆ. ಶುಗರ್ ಡಯಾಬಿಟಿಕ್ ಇರೋಂಥವ್ರಿಗೆ ಒಳ್ಳೆಯದಲ್ಲ. ಈ ದೇಸಿ ತಳಿ ಅಕ್ಕಿಗಳು ಜೀರ್ಣ ಆಗೋದು ಲೇಟು, ಇರ್ತಕ್ಕಂಥ ಶುಗರ್ ಅಂಶ ಕಡಿಮೆ ಇರುತ್ತೆ, ಪಾಲಿಷನ್ನು ಕಡಿಮೆ ಮಾಡಿರ್ತೀವಿ, ಹೆಚ್ಚು ಪೋಷಕಾಂಶ ಇರುತ್ತೆ, ಅದು ಬೇಗ ಬ್ಲಡ್ಗೆ ಸೇರಲ್ಲ. ಹಾಗಾಗಿ ಡಯಾಬಿಟಿಕ್ ಇರೋರು ಕೂಡ ಬಳಸ ದೇಸಿ ತಳಿ ಅಕ್ಕಿಗಳನ್ನು ನಾವು ಗ್ರಾಹಕರಿಗೆ ಅದನ್ನು ಪ್ರಮೋಷನ್ ಮಾಡ್ತಾ ಇದ್ದೀವಿ.
ಸರ್, ಈಗ ಈಶಾನ್ಯ ಭಾರತದ
ಇದು ಬ್ಲಾಕ್ ರೈಸ್ ನಾನು ಒಂದು ಹತ್ತು ವರ್ಷ ಹಿಂದೆ ಡೆಲ್ಲಿಗೆ ಹೋದಾಗ ಒಂದು ಸ್ವಲ್ಪ ಸೀಡ್ಸನ್ನು ನಾನು ಕಸ್ಟಮರ್ ಹತ್ರ ಕೇಳಿ, ಕೆಲವು ರೈತರ ಹತ್ರ ಕೇಳಿ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದೆ. ಅದು ನಮ್ಮಲ್ಲಿ ಬಂದು ಸಕಲೇಶ್ಪುರ ಒಂದು ರೈತರಿಗೆ ಕೊಟ್ಟು ಅದನ್ನು ಬೆಳೆಸಿ, ಅದನ್ನು ಇವತ್ತು ಸುಮಾರು ಒಂದು ನೂರು ನೂರೈವತ್ತು ಎಕರೆನಲ್ಲಿ ಬ್ಲ್ಯಾಕ್ ರೈಸನ್ನು ಬೆಳೆದು ಅದನ್ನು ನಾವು ಹೊರಗಡೆ ಚೈನಾ ಮತ್ತು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋ ಅಂಥವ್ರಿಗೆ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ಅದ್ರ ವಿಶೇಷ ಏನಂತಂದರೆ ಗ್ಲೈಸಮಿಕ್ಸ್ ಇಂಡೆಕ್ಸು ಇದೆ, ಮೂವತ್ತೇಳು ಮೂವತ್ತೆಂಟು ಪರ್ಸೆಂಟ್ ಇದೆ. ಅದನ್ನು ಡೈಲಿ ತಿಂದರೂ ಕೂಡ ಶುಗರ್ ಲೆವೆಲ್ ಜಾಸ್ತಿ ಆಗಲ್ಲ. ಮತ್ತು ನಟ್ಟಿ ಟೇಸ್ಟು, ಗೋಡಂಬಿ ಥರದ್ದೊಂದು ಟೇಸ್ಟ್ ಇದೆ. ಒಳ್ಳೆ ಆರೋಗ್ಯಕ್ಕೆ ಒಳ್ಳೆ ಆಹಾರ ಸರ್ ಅದು. ಗ್ಲೈಸಮಿಕ್ಸ್ ಇಂಡೆಕ್ಸ್ ಕಡಿಮೆ ಇರುತ್ತೆ, ರುಚಿ ಚೆನ್ನಾಗಿದೆ. ಹುರುಳಿ ಸಾಂಬಾರು, ಮೊಸರನ್ನ, ಕೆಂಪಕ್ಕಿ ದೋಸೆ, ಕೆಲವು ಖಾದ್ಯಗಳಿಗೆ ಇದು ತುಂಬ ಒಳ್ಳೆ ರುಚಿಯನ್ನು ಕೊಡುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆ ಆಹಾರ ಸರ್. ಈಗೇನು ಡಾಕ್ಟ್ರುಗಳು ಹೇಳ್ತಾರೆ ಡಯಾಬಿಟಿಕ್ ಇರೋ ಅಕ್ಕಿ ತಿನ್ನಬೇಡಿ, ಅಕ್ಕಿ ತಿನ್ನಬೇಡಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಕೂಡ ಈ ದೇಸಿ ತಳಿ ಅಕ್ಕಿಗಳನ್ನು ಪಾಲಿಶ್ ಕಡಿಮೆ ಇರ್ತಕ್ಕಂಥ ಅಕ್ಕಿಗಳು ತಿನ್ನೋದ್ರಿಂದ ನಿಮ್ಮ ಡಯಾಬಿಟಿಕ್ ಲೆವೆಲ್ ಜಾಸ್ತಿ ಆಗಲ್ಲ. ಹಾಗಾಗಿ ನೀವು ಸಿರಿಧಾನ್ಯಗಳು ಮತ್ತು ಜೊತೆಯಲ್ಲಿ ಈ ಈ ಸಾವಯವ ಅಕ್ಕಿಗಳನ್ನು ಕೂಡ ಬಳಸ್ಬೋದು.
Sir
Seven zero triple two double nine seven zero zero ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಸಿಗ್ತೀನಿ. ನನ್ನ ಜೊತೆ ಮಾತಾಡಿದರೆ ನೆಕ್ಸ್ಟ್ ಪ್ರೋಸೆಸ್ಸನ್ನು ನಾನು ಹೇಳ್ತೀನಿ ಸರ್.
ಅವನಿ ಆರ್ಗನೈಸ್.
ಅವನಿ ಆರ್ಗ್ಯಾನಿಕ್ದು ನಮ್ಮದು ವೆಬ್ಸೈಟ್ ಚೆಕ್ ಮಾಡ್ಬೋದು, W W W dot Avani organic dot com ಅಂತ ಇದೆ, ಅದನ್ನು ಚೆಕ್ ಮಾಡ್ಬೋದು ಅಥವಾ ನಮ್ಮನ್ನು ನೇರವಾಗಿ ನೀವು ಸಂಪರ್ಕ ಮಾಡ್ಬೋದು.